ಸರ್ ನಮಸ್ಕಾರ, ಅದು ಕ್ಯಾಮ್ರಾ ಫೋಟೋಸ್ ಕಳಿಸಿಲ್ಲ, ಕ್ಯಾಮ್ರಾ ಹೆಸರೇನು?
Sir, Canon five D Mark three ಅಂತ.
ಸರ್, ನೀವು ತೊಗೊಂಡು ಎಷ್ಟು ದಿನ ಆಯ್ತು ಕ್ಯಾಮ್ರಾನ?
ಅದು around one and half year ಆಗಿದೆ ಸರ್.
ಸರ್, ಹೊಸ ತೊಗೊಂಡಿದ್ದ, ಸೆಕೆಂಡ್ ತೊಗೊಂಡು ನೀವು?
ಹೊಸದೇ ತೊಗೊಂಡಿದ್ದು ಸರ್. ಅದು ನಮ್ಮ ಬ್ರದರು ಯೂಸ್ ಮಾಡ್ತಾ ಇದ್ರು. ಅವರು ಔಟ್ ಆಫ್ ಕಂಟ್ರಿ ಹೋದ್ರು, ದುಬೈಯಲ್ಲಿ ಇದ್ದಾರೆ.
ಸರ್, ಕಂಡೀಷನ್ ಹೆಂಗಿದೆ ಕ್ಯಾಮ್ರಾದು?
ಹೀಗಾಗಿ ಈಗ ಹಾಂ, ಚೆನ್ನಾಗಿದೆ ಸರ್. ರ್ಯಾಪ್ ಎಲ್ಲ ಡಿಸೈನ್ ಮಾಡಿಸಿದೆ, ಚೆನ್ನಾಗಿದೆ. ನಾವು ಯೂಸ್ ಮಾಡ್ತಾ ಇಲ್ಲ ಪ್ರೆಸೆಂಟ್, ಅದಕ್ಕೆ ಸೆಲ್ ಮಾಡ್ತಾ ಇರೋದು.
ಸರ್ ಸರ್, ಕ್ಯಾಮ್ರಾ ಸೆಟ್ ಹಾಕೊಂಡು ಎಷ್ಟಾಗಿದೆ?
ಚೆಕ್ ಮಾಡಿಲ್ಲ ಸರ್. ಅರೌಂಡ್ ಫಿಫ್ಟೀನ್ ತೌಸಂಡ್ ಇರ್ಬೋದು ಅರೌಂಡ್, ಆದ್ರೆ ಕನ್ಫರ್ಮ್ ಗೊತ್ತಿಲ್ಲ.
ಸರ್, ಕ್ಯಾಮ್ರಾ ಜೊತೆ ಏನೇನು ಕೊಡ್ತಾ ಇದ್ದೀರಾ?
ಕ್ಯಾಮ್ರಾ ಇದೆ, ಕ್ಯಾಮ್ರಾ ಬ್ಯಾಗ್ ಇದೆ, ಒರಿಜಿನಲ್ ಕೆನಾನ್ ಚಾರ್ಜರ್ ಇದೆ, ಕೆನಾನದು ಟೂ ಬ್ಯಾಟ್ರೀಸ್ ಇದೆ, ಒಂದು ಮೆಮರಿ ಕಾರ್ಡ್ ಕೂಡ ಇದೆ ಸ್ಯಾಂಡಿಸ್ಕ್.
ಸರ್, ಬಿಲ್ ಇದೆಯಾ?
ಬಿಲ್ಲು ಕೇಳ್ಬೇಕು ಸರ್, ಗೊತ್ತಿಲ್ಲ. ಈಗ ಪ್ರೆಸೆಂಟ್ ಇರೋದು ಇಷ್ಟೇ ಇರೋದು.
ಸರ್, ಸಿಂಗಲ್ ಲೆನ್ಸ್ ಇದೆಯಾ, ಡಬಲ್ ಲೆನ್ಸ್ ಇದೆಯಾ?
Single lens, original kit lens, twenty four one nought five M M.
Sir, ಎಲ್ಲಿ ಲೊಕೇಶನ್ ಕ್ಯಾಮ್ರಾ ಇರೋದು?
Yeshwanthpur, Bangalore.
Sir, ಏನು ಹೇಳ್ತೀರಿ ರೇಟ್ ಅದಕ್ಕೆ?
ಅದು ಸೆವೆಂಟಿ ಫೈವ್ ಹೇಳ್ತಾ ಇದೆ sir.
Sir, final ಅಂದ್ರೆ ರೇಟ್ ಆಗೋದು?
Seventy to seventy thousand final ಆಗ್ಬೋದು.
ಓಕೆ ಸರ್, ವಿಡಿಯೋ ಸಬ್ಮಿಟ್ ಮಾಡ್ತೀನಿ. N B N Kannada YouTube channel ಬಂದು ಯಾರನ್ನ ಕ್ಯಾಮ್ರಾ ತೊಗೊಂಡ್ರೆ ಸ್ವಲ್ಪ ಆದಷ್ಟು ನೆಗೋಷಿಯಬಲ್ ಮಾಡಿಕೊಡ್ರಿ.
Okay sir.
Okay, thank you sir.
ಇದೇ ತರ ವಿಡಿಯೋಸ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಆನ್ ಮಾಡಿಕೊಳ್ಳಿ. ಹಾಗೆ ಈ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಅನ್ನು ಫಾಲೋ ಮಾಡಿ. ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನಮಸ್ಕಾರ, ಧನ್ಯವಾದಗಳು.